Hi, good morning YouTube fam. ಇವತ್ತು ಬಂದು ಭಾನುವಾರದ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಿನಿ ವ್ಲಾಗ್ ಆಗ್ಬೋದು, ಲೆಂತಿ ವ್ಲಾಗ್ ಆದರೂ ಆಗ್ಬೋದು. ಸೊ ಸಂಡೇ ಸ್ಟಾರ್ಟ್ ಮಾಡಿದ್ದೀನಿ, ಲೇಟಾಗಿ ಎದ್ದಿದ್ದೀನಿ. ಸೊ ಇವತ್ತು ಡ್ಯೂಟಿನೂ ಇದೆ ನನಗೆ. ಟಯರ್ಡ್ನೆಸ್, ಸ್ವಲ್ಪ ಹುಷಾರಿಲ್ದಲ್ಲಿರೋದ್ರಿಂದ ನನಗೆ ಒಂಥರ ರೆಸ್ಟ್ ಬೇಕಾಗ್ತದೆ. ಬಟ್ ಬೆಳಗ್ಗೆ ಬೇಗ ಎದ್ದು ಟಿಫನ್ ಮಾಡಿ ಡ್ಯೂಟಿಗೆ ಹೊರಡಬೇಕು. ಅನ್ಫಾರ್ಚುನೇಟ್ಲಿ ನಿನ್ನೆ ಅಲ್ವಾ ನಮ್ಮ ಮಗನ ಬರ್ಡೇ ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ನಾನು ಲೀವ್ ಹಾಕೋಕ್ಕಾಗಲ್ಲ. ಸೊ ಅವ್ರಿಗೂ ಲೀವ್ ಸಿಗಲ್ಲ ಅಂದ್ಬಿಟ್ಟು ಅಟ್ಲೀಸ್ಟ್ ಸಂಡೇ ಮಾಡೋಣ ಅಂದ್ಬಿಟ್ಟು ಇವತ್ತು ನಾವು ಮಾಡ್ಕೊತೀವಿ. ಇವತ್ತು ನನಗೆ ವರ್ಕ್ ಇದೆ, ಇಷ್ಟು ದಿನ ವರ್ಕ್ ಇರಲಿಲ್ಲ, ಇವತ್ತು ವರ್ಕ್ ಇದೆ. ಸೊ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ವರ್ಕ್ ಮಾಡಿ. ಸೊ ಹೋಗೋಣ ವರ್ಕಿಗೆ. 10 to 2 ಅಂತ ಹೇಳಿದ್ದಾರೆ. ಸೊ ಆಗ ಮತ್ತೆ ಆಫ್ಟರ್ನೂನ್ ಬಂದ್ಬಿಟ್ಟು ಈ ಥರ ಆವಾಗ ಎಲ್ಲ ಸೇರ್ಕೊಂಡು ಬೇಗ ಪ್ರಿಪ್ರೇಷನ್ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಅಂತ. ಸೊ ಇವಾಗ ಬೇಗ ಪಲಾವ್ ಮಾಡಿ ನಾನು ರೆಸ್ಟ್ ಮಾಡಬೇಕು. ಕೆಲಸ ಮಾಡಿ ನಾನು ಡ್ಯೂಟಿಗೆ ಹೋಗಿ ಮತ್ತೆ ಬಂದು ಮತ್ತೆ ಅಡುಗೆ ಎಲ್ಲ ಕಂಟಿನ್ಯೂ ಮಾಡಬೇಕು. ಸ್ವಲ್ಪ ಸುಸ್ತು, ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಈ ಸಲ ಪಾಪು ಬರ್ಡೇಗೆ ಒಂದು ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಬಟ್ಟೆ ಕೊಡೋಣ, ಬುಕ್ಸ್ ಎಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬುಕ್ಸು, ಪೆನ್ಸಿಲ್, ಪೆನ್ನು ಅದೆಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾವು ಅನ್ನದಾನ ಮಾಡಿದ್ವಿ ಲಗ್ಗೆರೆಯಲ್ಲಿ ಬಾಬಾ.
Hi, welcome back my YouTube channel. So evening vlog ಮಾಡ್ತಾ ಇದ್ದೀನಿ. ಸೊ ಪಾಪುದು ಬರ್ತ್ಡೇ ಇರೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಡಿಸೈನಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಅಡುಗೆ ಏನಪ್ಪ ಅಂತ ಅಂದರೆ ನನ್ನ ಫೇವ್ರೆಟ್, ನಮ್ಮ ಮನೆಯವ್ರ ಫೇವ್ರೆಟ್, ಎಲ್ಲ ಫೇವ್ರೆಟು ಬಿರಿಯಾನಿ ಮಾಡಿದ್ದೀವಿ.
ಸೊ ಎಲ್ಲರೂ ಬಂದಿದ್ದರು. ಸೊ ಪಾಪಗೆ ಹಂಗೆ ಸಿಂಪಲಾಗಿ ಮನೆಯಲ್ಲೇ ಮಾಡಿದ್ವಿ ಅಷ್ಟೇ. ನಮಗೆ ಆಡಂಬರದಲ್ಲೇ ಮಾಡೋವಂಥದ್ದು ಇಷ್ಟ ಆಗಲ್ಲ. ಸೊ ನಾವು ಅನಾಥಾಶ್ರಮಕ್ಕೆ ಮಕ್ಕಳಿಗೆ ಊಟ ಕೊಡೋದಾಗಿರ್ಬೋದು, ಬುಕ್ಸ್ ಕೊಡೋದಾಗಿರ್ಬೋದು, ಅದು ಆಲ್ರೆಡಿ ನಾವು ಮಾಡಿದ್ವಿ ಬೆಳಗ್ಗೆನೆ. ಸೊ ಅದೊಂದು ವೀಡಿಯೋ ಲಾಸ್ಟಾಗಿ ಕ್ಲಿಪ್ಪಿಂಗ್ ಹಾಕ್ತೀನಿ, ನೀವು ಕೂಡ ಎಂಜಾಯ್ ಮಾಡ್ಬೋದು ನೋಡಿ. ಸೊ ಪಾಪಗೆ ಕೇಕ್ ಅಂತ ತಂದಿದ್ದರು ಹಸ್ಬೆಂಡು. ಸೊ ಹ್ಯಾಪಿ ಬರ್ತ್ಡೇ ಭುವಿತಾ ಅಂತ. ಸೊ ಇದು ಯಾವ ಥೀಮ್ ಅಂತ ನನಗಂತೂ ಗೊತ್ತಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಇದು ಕೇಕ್ ಮಾಡಿದ್ದು. ನಾವು ಕೊಟ್ಟಿದ್ದೆ ಜಂಗಲ್ ಥೀಮು, ಬಟ್ ಲಾಸ್ಟಾಗಿ ಕೊಟ್ಟಿದ್ದು ಈ ಥರ ಕೇಕು. ಸೊ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರೇ ಇದೆಲ್ಲ ಡೆಕೋರೇಷನ್ ಮಾಡಿದ್ದು. ಸೊ ಹೆಂಗೆ ಎಲ್ಲ ಅಡ್ಡಡ್ಡ ಬರ್ತಾಯಿದ್ರು. ನಾನು ಅಲ್ಲಿ ವೀಡಿಯೋ ರೆಕಾರ್ಡಿಂಗ್ ಇಟ್ಟಿದ್ದೆ, ಬಟ್ ಅದಕ್ಕೆ ನಾನು ಸ್ಪೀಡಾಗಿ ಅಂತ ಓಡಿಸಿದ್ದೀನಿ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಬೇಡಿ. ಅಲ್ಲಿ ಪಕ್ಕದಲ್ಲಿರೋ ಎಲ್ಲ ಮಕ್ಕಳನ್ನು ಕರೆದಿದ್ದೆ, ನಮ್ಮ ರೋಡಲ್ಲಿರೋವಂಥ ಮಕ್ಕಳನ್ನೆಲ್ಲ.
ಸೊ ಅವರು ಬಂದು ಎಂಜಾಯ್ ಮಾಡಿದ್ರು. ನಾವು ಆಡಂಬರ ಮಾಡೋದಕ್ಕಿಂತ ಒಂದು ಮಕ್ಕಳಿಗೆ ಒಂದು ಹೊತ್ತು ಊಟ ಕೊಡೋಣ ಅಂದ್ಬಿಟ್ಟು ನಾವು ಈ ಥರ ಮಾಡ್ತೀವಿ ಹೊರತು ಬೇರೆ ಯಾವುದೇ ಥರ ಅಲ್ಲ, ಖರ್ಚು ಮಾಡಬಾರ್ದು ಅಂತ ಅಲ್ಲ. ಅಟ್ಲೀಸ್ಟ್ ನನ್ನ ಮಗನಿಗೆ ಒಂದು ಆಯಸ್ಸು ಆರೋಗ್ಯ ಅವ್ರ ಕಡೆಯಿಂದ ಕೊಡಲಿ ಅಂತ, ಒಂದು ಬ್ಲೆಸ್ಸಿಂಗ್ ಸಿಗಲಿ ಅಂತ ಈ ಥರ ನಾವು ಮಾಡ್ತೀವಿ ಅಷ್ಟೇ. ಬಟ್ ಊರಿಂದ ಅತ್ತೆ ಮಾವ ಯಾರೂ ಬಂದಿರಲಿಲ್ಲ. ಸೊ ಅತ್ತೆಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವರು ಬಂದಿರಲಿಲ್ಲ. ಅಮ್ಮ ಬಂದಿದ್ದರು, ಬಟ್ ಯಾರು ಫೋಟೋ ಅಂತ ಯಾರೂ ತಕ್ಕೊಳ್ಳಿಲ್ಲ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಬ್ಯುಸಿಯಲ್ಲಿದ್ದರು, ಮನೆಗೆ ಹೋಗಬೇಕಾಗಿತ್ತು. ಸೊ ನನ್ನ ಇಬ್ಬರು ಮಕ್ಕಳು ಕಂದಮ್ಮಗಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ, ನನಗೆ ತುಂಬ ಖುಷಿ ಆಯ್ತಾಯಿತು. ಸೊ ಅಪ್ಪನೂ ಬಂದಿರಲಿಲ್ಲ, ಅಪ್ಪನೂ ಊರಿಗೆ ಹೋಗಿದ್ರು. ಅಕ್ಕ ಬಂದಿದ್ದರು, ಅಕ್ಕ ಮತ್ತು ಪಾಪು ಬಂದಿದ್ರು ಅಷ್ಟೇ. ಮತ್ತು ಆಂಟಿ ಎಲ್ಲರೂ ಬಂದಿದ್ದರು. ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಮಾಡ್ಕೊತಾ ಇರೋ ಟೈಮ್ ಆಲ್ರೆಡಿ 8 ಗಂಟೆ ಆಗೋಗಿತ್ತು. ಎಲ್ಲರೂ ದೂರ ಹೋಗಬೇಕಾಗಿತ್ತು ಬಸ್ಸಂಗೆ. ಹಾಗಾಗಿ ಯಾರು ಫೋಟೋಗೇನು ಬೇಡ ಬೇಡ ಅಂದ್ಬಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೊರಟರು. ಇವತ್ತಿನ ವ್ಲಾಗು ಇದಾಗಿದೆ. Thank you so much.
ಇದರಲ್ಲೇ ಬರುತ್ತೆ. ಭುವಿನ್, ಓಯ್, ಇಲ್ಲಿ ನೋಡಿಲ್ಲಿ.